ಏನಾಗೈತೆ ನನ್ನ ಹೆಂಡತಿ ನಿನ್ನಿಂದ ಒಂಥರ ಮಾಡತ್ತ.
ಹ್ಮ್.
ಓ ತೋ ತೋ, ಎದಕ್ ಕುಡಿತಿಲ್ಲ ಸುಮ್ ಸುಮ್ನೆ?
ಮಾತಾಡ್ಬೇಡ್ರಿ ನನ್ ಜೋಡಿ.
ಮಾತಾಡ್ಬಿಡಂತೀನಿ, ಏನ ಮಾತಾಡ್ತಿಲ್ಲ?
ಅಂದ್ರ ನಾ ಮಾತಾಡ್ದ್ರ ನಿಮ್ಗೆ ಆಗ್ ಬರಂಗಿಲ್ಲ, ಹೌದಿಲ್ಲ? ಹ್ಮ್.
ಎದಕ್ ಮಾತಾಡ್ಬಾರ್ದು?
ಎದಕ್ ಮಾತಾಡ್ಬಾರ್ದಂದ್ರ ಏನ್ರಿ, ನಿನ್ನೆ ರಾತ್ರಿ ನಂಗೊಂದ್ ಕನಸ್ ಬಿದ್ದಿತ್ತು.
ಏನಂತ?
ಆ ಕನಸ್ದಾಗ ಒಂದ್ ಹುಡುಗಿ ಜೋಡಿ ನೀವ್ ಸಿನಿಮಾಕ್ ಹೋಗಿರಿ.
ನಿನ್ನ ಕನಸ್ನ್ಯಾಗಲ್ಲ, ಹೋಲ್ ಬಿಡು.
ಹಾ, ಹೋಗ್ಲಿ ಬಿಡ. ನನಗ್ ಕನಸ್ದಾಗ ಒಂದ್ ಹುಡುಗಿ ಜೋಡಿ ಹೋಗ್ತೀರಂದ್ರ ಮತ್ ನಿಮ್ ಕನಸ್ದಾಗ ನೀವ್ ಎಷ್ಟ್ ಮಂದಿ ಜೋಡಿ ಹೋಗ್ತೀರಿ? ಕರೆ ಹೇಳ್ರಿ, ಕರೆ ಹೇಳ್ರಿ, ದಿನ ಎಷ್ಟ್ ಮಂದಿ ಜೋಡಿ ಹೋಗ್ತೀರಿ? ಅದಕ್ಕ
ಓ, ಬರೀ ಮಂಡು ಸಬರಿ ಜಗಳ. ಕನಸು ಬಿತ್ತಂತ ಆ ಹುಡುಗಿ ಜೊತೆ ಆಯ್ತಂತ, ಈ ಹುಡುಗಿ ಜೊತೆ. ಏ ಅವನು ಬರೀ ಆಗದಲ್ಲ ಹೋಗೋದಲ್ಲ, ಬರೀ ಇಂಥವ್ ಜಗಳ ನಮ್ಮ.
ಅಂದ್ರ ಆಗೋಂಗಿತ್ತಂದ್ರ ನೀವ್ ಹೋಗ್ತೀರೇನ? ಆ ಬರ್ರಿ ನೀವು ಆಮೇಲೆ.
ಒಕ್ಕಲೆ ಬಂಗಾರಿ, ಬಂಗಾರಿ, ನಿನ್ನ ಇವತ್ತು ನೋಡಿದ್ರೆ ನಂಗೊಂದ್ ಶೇರಿ ಹೇಳ್ಬೇಕು ಅನ್ನೋ ನೆನಪು ಬರತೈತಿ.
ಹ್ಮ್. ಅವ್ವಾ. ಆ? ಏನ್ ಶೇರಿ?
ಹೇಳೆ.
ಹೇಳ್ ಹೇಳ್.
ಚಿನ್ನ, ಅವತ್ತು ನೀನಿಲ್ಲದೆ ನನಗೆ ನಿದ್ದೆನೇ ಬರ್ತಾ ಇರ್ಲಿಲ್ಲ.
ಹಾ. ವಾ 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 ವಾ
ಚಿನ್ನ, ಅವತ್ತು ನೀನಿಲ್ಲದೆ ನನಗೆ ನಿದ್ದೆನೇ ಬರ್ತಾ ಇರ್ಲಿಲ್ಲ.
ವಾ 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 ವಾ.
ಇವತ್ತು ನೀನು ನನ್ನ ಜೊತೆಗಿದ್ರು ನಿದ್ದೆ ಬರ್ತಾ ಇಲ್ಲ.
ಇದು ಶಾಯರಿ.
ಅಂದ್ರ ನಿನ್ನ ನಿನ್ನ ಸೌಂದರ್ಯ ಅಷ್ಟು ತಲಿ ಕೆಡಿಸ್ಬಿಟ್ಟೈತೆ ಅಂತ ನನಗ.
ಪಿಸಮಂಗ್ರಿ ಅಡೆ.